ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಎವರಿಗೊಂದು ಭರವಸೆ.
ನರ್ಸ್ ರೂಪದಲ್ಲಿ ಬಂದು ಬೆಳಗಿನ ನಾಲ್ಕು ಗಂಟೆಗೆ ಮಗು ಕಳ್ಳತನ ಮಾಡಿರುವ ಘಟನೆ ಬಾಗಲಕೋಟ್ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. ಬಾಗಲಕೋಟ್ ನಗರದ ಮಾಬೂಬಿ ಮಗು ಕಳೆದುಕೊಂಡ ತಾಯಿಯಾಗಿದ್ದು, ನಿನ್ನೆ ಸಂಜೆ ಏಳು ಗಂಟೆಗೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದರು. ಮಾಬೂಬಿಗೆ ಇದು ಎರಡನೇ ಹೆರಿಗೆಯಾಗಿದ್ದು, ಕಳ್ಳಿ ಬೆಳಗ್ಗೆ ಮಗುವಿನ ಉಸಿರಾಟ ತೊಂದರೆ ಆಗ್ತಿದೆ ಅಂತ ಹೇಳಿ ಮಗು ಕೊಂಡೊಯ್ದಿದ್ದಾಳೆ. ಎಷ್ಟೊತ್ತಾದರೂ ಬರಲಿಲ್ಲವೆಂದು ಅನುಮಾನಗೊಂಡ ಮನೆಯವರು ಮಗುವನ್ನು ಹುಡುಕಲು ತೊಡಗಿದ್ದರು. ಆದರೆ ಎಲ್ಲಿಯೂ ಮಗು ಪತ್ತೆಯಾಗಲಿಲ್ಲ. ಇದರಿಂದಾಗಿ ತಕ್ಷಣವೇ ನವನಗರ ಠಾಣೆಗೆ ಮಾಹಿತಿ ನೀಡಲಾಯಿತು. ಸ್ಥಳಕ್ಕೆ ನವನಗರ ಪೊಲೀಸ್ ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮಹಾಂತೇಶ್ವರ್ ಜಿದ್ದಿ ಅವರು ನೇತೃತ್ವದಲ್ಲಿ ಮೂರು ತಂಡ ರಚನೆ ಮಾಡಲಾಗಿದ್ದು, ಜಿಲ್ಲಾಸ್ಪತ್ರೆಯ ಸುತ್ತಲಿನ ಸಿಸಿಟಿವಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಬೆಳಗ್ಗೆ ಏಳಕ್ಕೆ ಹೋಗ್ಯಾಳ, ನಾಲ್ಕೂವರೆಗೆ ಒಯ್ದಾಳ್ರಿ. ಅದು ತಂದು ಕೊಡ್ತೀನಿ, ಕಫ ಆಗೈತಂತ ಹೇಳ್ಯಾಳ.
ಯಾರಂದ್ರಿ?
ಈ ಸಿಸ್ಟರ್ ಅಂತ ಹೇಳ ಬಂದಾಳ್ರಿ ಈಕಿ.
ಹಾಂ ರೀ.
ಸಿಸ್ಟರ್ ಅದಾಳ ಏನು ಅದಾಳ ಗೊತ್ತಿಲ್ಲ, ಒಟ್ಟು ಸಿಸ್ಟರ್ ಅಂತ ಬಂದು ನಿನ್ನೆ ಸಾಯಂಕಾಲದಿಂದ ಬೆನ್ನು ಹತ್ಯಾಳ್ರಿ ನಮ್ಗೆ.
ಹಾಂ.
ಇವತ್ತು ಬೆಳಗ್ಗೆ ನಮ್ಮ ಅವ್ವಾರ ಬೆನ್ನು ಹತ್ತಿದ್ರು ಆಕಿ ತಪ್ಪಿಸ್ಕೊಂಡು ಹೋಗಿ ತೊಗೊಂಡು ಹೋಗ್ಯಾಳ್ರಿ. ಹೋಗಿದ್ ಕೂಡ್ಲೆ
ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದ್ರು?
ಬೆಳಗ್ಗೆ ನಾಲ್ಕಕ್ಕೆ ಬಂದಾಳ್ರಿ ಆಕಿ, ನಾಲ್ಕೂವರೆಗೆ ಹೋಗ್ಯಾಳ್ರಿ.
ಹಾಂ. ನೀವು ಕೇಳಲಿಲ್ಲ ಏನ್ರಿ?
ನಾಲ್ಕು ಹೇಳ್ಯಾಳಲ್ರಿ, ಕಫ ಕಫ ಅನ್ಕೋತ ನಿಂತಿದ್ದಾಳ್ರಿ. ಕಾಜಿನ ರೂಮ್ನಾಗ ಕಾಜಿನಾಗ ಇಡ್ಬೇಕು, ಮೂರು ಹುಡುಗರು ಇಟ್ಟು ಬಂದೀನಿ, ನಿಮ್ದೊಂದು ನಾಲ್ಕನೇದು ಅಂತ ಹೇಳ್ಯಾಳ ಆಕಿ.
ಹಾಂ.
ನಾವು ಆ ಗ್ಯಾರಂಟಿ ಮ್ಯಾಗ ಇದು ತಗೊಂಡು ಇದು ಮಾಡಿದ್ವಿ.